ಎಲ್ಲರಿಗೆ ರೈತರಿಗೆ.
ಆತ್ ಆತ್ಮೀಯ Sindagi ಹಾಗೂ ಆನ್ಮೇಲ್ ತಾಲೂಕಿನ ರೈತ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೆಂದರೆ, ಪಕ್ಷದ ಪದಾಧಿಕಾರಿಗಳು, ನಮ್ಮ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಲ್ಲಿಯೂ ವಿನಂತಿಸುವುದೆಂದರೆ, ನಾವು ರೈತ ಮೋರ್ಚಾ ವತಿಯಿಂದ ದಿನಾಂಕ ಹದಿನಾಲ್ಕು ಹತ್ತು ಇಪ್ಪತ್ತೈದರಂದು ಹಮ್ಮಿಕೊಂಡಂಥ ಹೋರಾಟದ ಅಹೋರಾತ್ರಿ ಧರಣಿ ಹೋರಾಟಕ್ಕೆ ಸಂಪೂರ್ಣ ಎಲ್ಲ ಗ್ರಾಮಗಳಿಂದ ಎಲ್ಲ ರೈತರು ಬಂದು ಬೆಂಬಲವನ್ನು ಕೊಟ್ಟಿದ್ದೀರಿ. ನಿಮ್ಮ ಹೋರಾಟದ ನಿಮ್ಮ ಬೆಂಬಲದಿಂದ ಇವತ್ತು ನಾವೆಲ್ಲ ಸ್ಫೂರ್ತಿಯಾಗಿ ಸರ್ಕಾರದ ಮೇಲೆ ಒತ್ತಡ ಹಾಕುವಂಥ ಕೆಲಸವನ್ನು ಮಾಡಿದ್ದೇವೆ. ಅದರ ಅಂಗವಾಗಿ ಇವತ್ತಿನ ದಿನ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಬಂದು ಇವತ್ತು ಸ್ಥಳಕ್ಕೆ ಬಂದು ಇವತ್ತು ಭರವಸೆಯನ್ನು ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ದ ಸರ್ಕಾರದ ನಿಯಮದಂತೆ ದಿನಾಂಕ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕಿನಂದು ಕೊನೆಯ ದಿನಾಂಕ ಇರುತ್ತದೆ. ಅಲ್ಲಿಯವರೆಗೆ ನಾವು ತಂತ್ರ ತ ಇದು ನಾವು ತಂತ್ರಾಂಶದಲ್ಲಿ ಅಳವಡಿಸಿ ಎಲ್ಲ ರೈತರಿಗೆ ಅನ್ಯಾಯವಾಗದಂತೆ ನೋಡಿಕೊಳ್ಳುತ್ತೇವೆ ಎಂಬ ಭರವಸೆಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಧರಣಿಯನ್ನು ಹಿಂತೆಗೆದುಕೊಂಡಿದ್ದೇವೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು.